ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ. ಇದಕ್ಕೆ ಕಾರಣ, ಹಲವು ವರ್ಷಗಳಿಂದ ನೈಋತ್ಯ ಪದವೀಧರರ ಕ್ಷೇತ್ರವನ್ನು ಸುಮಾರು 2006ನೇ ಇಸ್ವಿಯಿಂದ ಈ ಚುನಾವಣೆಯ ಮೇಲೆ ಕಣ್ಣಿಟ್ಟು ಇದರ ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡು ಬಂದಂಥವ್ನು ನಾನು. 2012ರಲ್ಲಿ ಅಂದಿನ ಅಭ್ಯರ್ಥಿಯಾಗಿದ್ದಂತಹ, ಅಂದಿನ ಸಭಾಪತಿಯೂ ಆಗಿದ್ದಂತಹ ಸನ್ಮಾನ್ಯ DS ಶಂಕರಮೂರ್ತಿಯವರ ಎದುರು ಅತ್ಯಲ್ಪ ಮತಗಳ ಅಂತರದಲ್ಲಿ ನಾನು ಪರಾಭವಗೊಂಡೆ. 2018ರಲ್ಲಿ ಕೂಡ ವಿಧಾನಸಭಾ ಚುನಾವಣೆ ನಡೆದು ಕೆಲವೇ ದಿನಗಳಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಕೂಡ ಕೇವಲ 30 ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಈ ನೈಋತ್ಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಮೂರೇ ಮೂರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಕೂಡ ಅತಿ ಹೆಚ್ಚು ಪೈಪೋಟಿಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಟ್ಟು ನಾನು ಸೋಲನ್ನು ಕಾಣಬೇಕಾಯಿತು. ಈಗಲೂ ಕೂಡ 2024 ಜೂನ್ 3ನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಕಳೆದ 10 ತಿಂಗಳಿನಿಂದ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೆ. ಅನಿವಾರ್ಯವಾಗಿ ನಾನು ಪಕ್ಷದ ಗೌರವವನ್ನು ಉಳಿಸಲಿಕ್ಕೆ, ಮಾನ್ಯ KPCC ಅಧ್ಯಕ್ಷರ ನಿರ್ದೇಶನವನ್ನು ಪಾಲನೆ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಒಂದು ನಿಲುವನ್ನು ನಾನು ತೆಗೆದುಕೊಂಡಿದ್ದೇನೆ. ಮುಂದಿಟ್ಟ ಹೆಜ್ಜೆಯನ್ನು ನಾನು ಹಿಂದೆ ತೆಗೆಯುವ ಪ್ರಶ್ನೆಯೇ ಇಲ್ಲ. ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿ. 16ನೇ ತಾರೀಕು ನಾಮಿನೇಷನ್ ಫೈಲಿಂಗಿಗೆ ಲಾಸ್ಟ್ ಇದೆ. 20ನೇ ತಾರೀಕು ವಿಡ್ರಾಲಿಗೆ ಲಾಸ್ಟ್ ಟೈಮ್ ಇದೆ. ಕೊನೆಯವರೆಗೂ ಕೂಡ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ಇನ್ನೂ ಕೂಡ ಪಕ್ಷದ ಎಲ್ಲ ನಾಯಕರುಗಳಲ್ಲಿ ಒತ್ತಡವನ್ನು ನಾನು ತಂದಿದ್ದೇನೆ. ನಾನು 15ನೇ ತಾರೀಕು ಮೈಸೂರಿನ ರೀಜನಲ್ ಕಮಿಷನರ್ ಆಫೀಸ್ನಲ್ಲಿ ನನ್ನ ನಾಮಿನೇಷನನ್ನು ಹಾಕ್ತಾ ಇದ್ದೇನೆ. ಪಕ್ಷ ರಾಜ್ಯಾಧ್ಯಕ್ಷರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ನನಗೆ ನೀವು ಬಿ ಫಾರಮನ್ನು ಕೊಡಿ ಅನ್ನತಕ್ಕಂಥದ್ದನ್ನು ಅಥವಾ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ಅನ್ನತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದಾಗದೇ ಇದ್ದರೆ ನಾನು ಸ್ಪರ್ಧೆ ಮಾಡೋದು ಖಚಿತ.